Haveri ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯೂ ಸೇರಿ ಇತರೆ ಕಡೆಗಳಲ್ಲಿ ತಜ್ಞ ವೈದ್ಯರ ಮತ್ತು ಸಿಬ್ಬಂದಿಗಳ ಕೊರತೆ ಇದ್ದು, ಶೀಘ್ರವೇ ಅವಶ್ಯಕ ವೈದ್ಯರು ಮತ್ತು ಸಿಬ್ಬಂದಿಗಳನ್ನು ನೇಮಿಸಬೇಕೆಂದು ವಿವಿಧ ಸಂಘಟನೆಗಳ ಮುಖಂಡರು ಒತ್ತಾಯಿಸಿದ್ದಾರೆ. ಮಂಗಳವಾರ ತಹಸೀಲ್ದಾರ್ ಮತ್ತು ತಾಲೂಕಾ ಆರೋಗ್ಯಾಧಿಕಾರಿಗಳ ಮೂಲಕ ಆರೋಗ್ಯ ಸಚಿವರಿಗೆ ಮನವಿಯನ್ನು ಸಲ್ಲಿಸಿದ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಪಟ್ಟಣದಲ್ಲಿರುವ ತಾಲೂಕಾ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆಯಿಂದ ಸಣ್ಣ ಪುಟ್ಟ ಸಮಸ್ಯೆಗಳಿರುವ ರೋಗಿಗಳು ಬೇರೆ ಕಡೆಗಳಲ್ಲಿ ಚಿಕಿತ್ಸೆಗೆ ಕಳಿಸಲಾಗುತ್ತಿದೆ. ಇದರಿಂದಾಗಿ ಸಾರ್ವಜನಿಕರು ತೊಂದರೆಯಾಗುತ್ತಿದ್ದು, ಕೂಡಲೇ ಹೆಚ್ಚಿನ ಸಿಬ್ಬಂದಿ ನಿಯೋಜನೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ಕಾರ್ಮಿಕ ಸಂಘಟನಾ ಅಧ್ಯಕ್ಷ ಬಸವರಾಜ ಜೇಕೆನಕಟ್ಟಿ, ತಾಲೂಕಿನಲ್ಲಿ ಡೆಂಗೆ, ಕಾಲರಾ, ಮಲೇರಿಯಾ ಜ್ವರಗಳ ಲಕ್ಷಣಗಳು ಜನರಲ್ಲಿ ಹೆಚ್ಚಾಗುತ್ತಿವೆ. ತಾಲೂಕಿನ ಹಲವು ಗ್ರಾಮಗಳಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ವೈದ್ಯರ ಮತ್ತು ಸಿಬ್ಬಂದಿ ಕೊರತೆಯಿದ್ದು, ಇದನ್ನು ಸರಿಪಡಿಸಬೇಕೆಂದು ಅವರು ಆಗ್ರಹಿಸಿದರು.
ಹಾಕಿಸ್ಬೇಕು, ಡಾಕ್ಟರ್ ವೈದ್ಯ ಕೆಲಸನ ಈ ಡೆಂಗೆ ಜ್ವರದಿಂದ ಮುಕ್ತರನ್ನಾಗಿ ಮಾಡಬೇಕು. ಎಷ್ಟೋ ಮಕ್ಕಳು ಪ್ರಾಣ ಬಲಿಯಾಗಿದ್ದಾವೆ. ಇದನ್ನು ಪೇಪರಿನ ಅನೇಕ ಥರದಲ್ಲಿ ನೋಡ್ತಿದ್ದೀವಿ. ಈ ಪ್ರಕಾರವಾಗಿ ಇರೋದ್ರಿಂದ ತಾವು ಹೆಚ್ಚಿನ ಒಂದು ಒತ್ತು ಕೊಟ್ಟು ಆ ಹೆಚ್ಚಿನ ಒಂದು ಡಾಕ್ಟರ್ಸ್ ನಿಮಗೆ ಅನುಕೂಲತೆ ಮಾಡಿದರೆ ಎಲ್ಲರೂ ಬದುಕೊಂತಾರೋ. ದಯವಿಟ್ಟು ಇದನ್ನು ತಾವು ಸರ್ಕಾರದ ಗಮನಕ್ಕೆ ತಂದು ನಮಗೆಲ್ಲರಿಗೂ ಒಳ್ಳೆಯ ಒಂದು ರೀತಿಯಿಂದ ಒಂದು ವೈದ್ಯರಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡಿ ಹೇಳ್ಕೊಂತಾರೆ.
ಇನ್ನು ಮನವಿ ಸ್ವೀಕರಿಸಿದ ಆರೋಗ್ಯಾಧಿಕಾರಿ ಸತೀಶ್ ಎಆರ್, ಆಸ್ಪತ್ರೆಗಳಿಗೆ ಸಿಬ್ಬಂದಿ ನೇಮಕ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸಮತಾ ಸೈನಿಕ ದಳದ ಜಿಲ್ಲಾ ಅಧ್ಯಕ್ಷ ಅಶೋಕ್ ಕಾಳೆ, ಸುರೇಶ್ ಹರಿಜನ್, ಫಕೀರಪ್ಪ ಕುಂದೂರ್, ಈರಣ್ಣ ಮರಿಸಿದ್ದಣ್ಣವರ್, ಅಬ್ದುಲ್ ಹಬೀಬ್, ದೇವಪ್ಪ ಪಟ್ಟಣಶೆಟ್ಟಿ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.